ಭಾರತದಲ್ಲಿ ಕಾಂಗ್ರೆಸ್ ರೂಲ್ ಸ್ಟೇಟ್ ಅಲ್ಲಾದ್ರೂ ಇದೆಯಾ? ಸ್ಯಾಮ್ ಪಿತ್ರೋಡ ರಾಹುಲ್ ಗಾಂಧಿ ಬಗ್ಗೆ ಇದನ್ನ ಹೇಳಿದ್ರೆ ಇನ್ನೇನಪ್ಪ ಹೇಳಕ್ಕಾಗ್ತದೆ? ಕೆಲವ್ರಿಗೆ ಹೊರಗಡೆ ಹೋದಾಗ ನಮ್ಮವ್ರನ್ನ ಬೈಬೇಕು ಅನ್ನೋದು ಒಂಥರ ಸಂತೋಷ ಇದ್ದಂಗಿದೆ. ಅದಕ್ಕೊಂದು ನೀತಿ ನಿಯಮ ಹಾಕಬೇಕಪ್ಪ. ಏನಾದರೂ ಕೋರ್ಟ್ಗೆ ಹೋದಾಗ ವಕೀಲರಿಗೆ ಕೋರ್ಟ್ ಹಾಕೊಂಬರ್ಬೇಕು ಅಂತ ಏನೋ ಒಂದು ಇಲ್ವಾ? ಆ ಟೈಪ್ ಫಾರಿನ್ಗೆ ಹೋದ ಪಾಲಿಟಿಷಿಯನ್ಗಳು ಬಾಯಿ ಬಿಚ್ಚಲು ಇಂತಹ ನಿಯಮಗಳಿವೆ ಅಂತ ಮಾಡಬೇಕು.
ಯೂನಿಫಾರ್ಮ್.
ಎಲ್ಲರಿಗೂ ಹೇಳ್ತೀನಿ, ಯಾರದ್ದೋ ನೆಲದಲ್ಲಿ ಕೂತ್ಕೊಂಡು ಬಾಯಿಗೆ ಬಂದಂಗೆ ಮಾತಾಡ್ತಾರೆ.
ಹ್ಮ್ ಹ್ಮ್ ಸಿಕ್ ಸಿಕ್ಕ
ರಾಹುಲ್ ಗಾಂಧಿ ಅಮೆರಿಕಕ್ಕೆ ಹೋದ್ರು, ಅಲ್ಲಿ ಭಾರತದಲ್ಲಿ ರಾಜಕಾರಣ, ಪ್ರೀತಿ, ಗೌರವ, ನಮ್ರತೆ ಕಾಣೆಯಾಗಿದೆ ಅಂದರು. ಯಾವ ದೇಶದಲ್ಲಿ ಈ ಮೂರು ಅಂಶದ ರಾಜಕಾರಣ ಇದೆ ಅಂತ ಅವ್ರು ಹೇಳಿಬಿಟ್ರೆ ನಾನು ಅಲ್ಲಿಗೆ ಹೋಗಿ ಒಂಚೂರು ಸ್ಟಡಿ ಮಾಡ್ಕೊಂಡು ಬರ್ತೀನಿ.
ಕೇವಲ ಭಾರತಲ್ಲಿ ಮಾತ್ರ.
ಯಾವ ದೇಶದಲ್ಲಿದೆ ಅಂತ, ಎಲ್ಲಿದೆ, ಯಾವ ರಾಜ್ಯದಲ್ಲಿದೆ ಭಾರತದಲ್ಲಿ ಕಾಂಗ್ರೆಸ್ ರೂಲ್ ಸ್ಟೇಟಲ್ಲಾದರೂ ಇದೆಯಾ? ಪ್ರೀತಿ, ಯಡಿಯೂರಪ್ಪನ ಮೇಲೆ ಪ್ರೀತಿ ಬೇಡವಾ ನಿಮಗೆ?
ಗೌರವ,
ಗೌರವ ಬೇಡವಾ?
ಮಮತೆ,
ಮಮತೆ ಇಲ್ಲಿ ಬೇಡವಾ? ಛ, ನಮ್ರತೆ.
ನಮ್ರತೆ. ಹ್ಮ್
ಹ್ಞೂ ಮೋದಿ ಆರ್ ಎಸ್ ಎಸ್ ಬಗ್ಗೆ ಟೀಕೆ ಮಾಡಿದರೆ ಅದು ಅವ್ರದ್ದು ಎಕ್ಸ್ಪೆಕ್ಟೆಡ್ ಲೈನು. ಅವ್ರದ್ದು ಏಕ ಪರಿಕಲ್ಪನೆ ಹೊಂದಿದೆ. ನಾವು ಏಕತೆಯಲ್ಲಿ ಅನೇಕತೆ, ಏಕತೆಯಲ್ಲಿ ಅನೇಕತೆ ಎಂದರೆ ಹಿಂದೂ, ಮುಸ್ಲಿಂ, ಕ್ರೈಸ್ತರು, ಸಿಖ್ರಷ್ಟೇ ಅಲ್ಲ ಏಕತೆಯಲ್ಲಿ ಅನೇಕತೆ. ಏಕತೆಯಲ್ಲಿ ಅನೇಕತೆ ಬರಬೇಕು ಅನ್ನೋದ್ರೆ ಜಾತಿಗಳ ವಿಚಾರದಲ್ಲೂ ಬರಬೇಕು. On basis of which political parties fight. ರಾಜಕೀಯ ಪಕ್ಷಗಳು ಇವತ್ತು ಬದುಕಿರೋದು, ನಾಳೆ ಸಾಯೋದು ಎರಡೂ ಜಾತಿಗಳ ಆಧಾರದಲ್ಲೇ. ಅದರಲ್ಲಿ ಏಕತೆಯಲ್ಲಿ ಅನೇಕತೆ ಬೇಡವಾ? ಅನೇಕತೆಯಲ್ಲಿ ಏಕತೆ ಬೇಡವಾ? ಅದರಲ್ಲಿ ಅದ್ಯಾಕೆ ಬರೆಯೋದು ಧರ್ಮದಲ್ಲಿ ಮಾತ್ರ ಆಗಬೇಕು?
ಈಗ
ಓಕೆ, ಆಲ್ ರೈಟ್. ಹಂಗಾಗಿ ಹೋರಾಟ ಮಾಡ್ತಿದ್ದೀವಿ. ಸಂವಿಧಾನದ ಮೇಲೆ ಮೋದಿ ದಾಳಿ ನಡೆಸಿದ್ದಾರೆ ಅನ್ನೋದು ಮೊನ್ನೆ ಚುನಾವಣೆಯಲ್ಲಿ ದೇಶಕ್ಕೆ ಅರ್ಥ ಆಗೋಗಿದೆ. ಹಾಂ, ಅರ್ಥ ಆಗಿರ್ಬೋದು, ಬಟ್ ಟೂ ಫಾರ್ಟಿ ಯಾಕೆ ಕೊಟ್ಟರು ಅರ್ಥ ಆಗಿದ್ದ ಜನ?
ಇನ್ನುಳಿದ ಜನರದ್ದು ಇದೇನು,
ಹಂಗಾರ ಟೂ ಫಾರ್ಟಿ ಜನ ಅವ್ರಿಗೆ ಅರ್ಥ ಆಗಿಲ್ಲ,
ಅವ್ರು ಇವರೇ ಬೇಕು ಅಂತ ಬಯಸಿದ್ರ?
ಅವ್ರು ಇವರೇ ಬೇಕು ಅಂದಿದಾರ?
ಹ್ಮ್
ಅವ್ರಿಗೆ ಸಪೋರ್ಟ್ ಮಾಡಿದ್ದ ನಾಯ್ಡುಗೆ ಯಾಕೆ ಅಷ್ಟೊಂದು ಜನ ಕೊಟ್ಬಿಟ್ರು ಆಂಧ್ರ ಪ್ರದೇಶದಲ್ಲಿ?
ಹ್ಮ್
ಅಥವಾ ನಿತೀಶ್ಗೆ ಯಾಕೆ ಕೊಟ್ಟರು ಅಂದ್ರೆ ಅವ್ರಿಗೆ ಅರ್ಥ ಆಗಿಲ್ಲ.
ಹೌದು ಹೌದು, ಜನ ತೀರ್ಮಾನ ಮಾಡಿದ್ದಲ್ಲ ಅದು.
ನಿಮಗೆ ಬಂದಿರೋ ಸೀಟ್ ಮಾತ್ರ ಜನಕ್ಕೆ ಅರ್ಥ ಆಗ್ಬಿಟ್ಟಿದೆ. ಏನೋ ಆರ್ಗ್ಯುಮೆಂಟ್ಸ್ ಇದು, ನಂಗೆ ಅರ್ಥನೇ ಆಗಲ್ಲ. ಆಯಿತು, ಅವ್ರು ಯಾರೋ ದಾರ್ಶನಿಕತೆ ಇದೆಯಂತೆ, ಯಾರೋ ಪಿತ್ರೋಡ, ಸ್ಯಾಮ್ ಪಿತ್ರೋಡ ರಾಹುಲ್ ಗಾಂಧಿ ಬಗ್ಗೆ ಇದನ್ನು ಹೇಳಿದ್ರೆ ಇನ್ನೇನಪ್ಪ ಹೇಳೋಕ್ಕಾಗುತ್ತೆ? ಆ ಬಗ್ಗೆ ಆಳಕ್ಕಿಳಿದು ಚಿಂತನೆ ಮಾಡ್ತಾರೆ, ಡ್ಯಾಶ್ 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 ಅಂತಾರೆ. ನನಗೆ ಗೊತ್ತಿಲ್ಲ ಅದು ಏನು ಆಳಕ್ಕಿಳಿದು ಚಿಂತನೆ ಅಂತ. ಇದೇ ಅದು ಆಳಕ್ಕಿಳಿದ ಚಿಂತನೆ ಆದರೆ ಅವ್ರು ಮಾಡಲಿ ಅಂತ ಹೇಳ್ಬೋದು ಅದನ್ನು.
ಹೌದು
See, sometimes what he says is not in correct ಅಲ್ಲ ಅಂತ ಹೇಳೋಕ್ಕಾಗದೇ ಇರ್ಬೋದು. ಆದರೆ ಕೆಲವನ್ನ ಎಲ್ಲಿ ಹೇಳಬೇಕೋ ಅಲ್ಲಿ ಹೇಳಬೇಕು.
ಹೌದು
ಮನೆ ಜಗಳನ ರಸ್ತೆಯಲ್ಲಿ ಬಂದು ಜಗಳ ಆಡಿದ್ರೆ, ಗಂಡ ಹೆಂಡತಿ ಒಳಗಡೆ ಜಗಳ ಆಡಿದ್ರೆ ಏನಾಗತ್ತೆ? ಗಂಡ ಹೆಂಡತಿರ್ ಜಗಳ ಆಗತ್ತೆ, ಉಂಡು ತಿಂದುವ ಮಲಗುವವರೆಗೆ ಅಂತ ಅನ್ನೋ ಥರ ಇರುತ್ತೆ.
ಹೌದು, ನಾಲ್ಕು ಗೋಡೆ ಮಧ್ಯೆ ಇರಬೇಕು.
ನೀವು ಬಂದು ರಸ್ತೆಯಲ್ಲಿ ಜಗಳ ಆಡಿದ್ರೇನು? ಇದು ಫ್ಯಾಮಿಲಿ ಅಲ್ವೇನು ಇಂಡಿಯಾ? ಇಲ್ಲಿ ನಡಿಬೇಕು ಒಳಗಡೆ. ಯಾವೊಂದೋ ಸರ್ಟಿಫಿಕೇಟ್ಗಲ್ಲ, ಯಾವನ್ನೋ ಮೆಚ್ಚಕ್ಕೆ. ಎರಡೂ ಕಡೆಗೆ ಹೇಳೋದು ನಾನು, ಯಾವುದೇ ಆಗಲಿ.
ಅಲ್ಲಿ ಹೋಗಿ ಹೇಳೋ ಉದ್ದೇಶ ಏನು?
ಹಾಂ.